ಮೊದಲನೇದಾಗಿ ಏಪ್ರಿಲ್ ಐದು ಡೇಟ್ ನೆನ್ಪಿಟ್ಕೊಳ್ಳಿ, ಏಪ್ರಿಲ್ ಐದು Matinee ಸಿನಿಮಾ ರಿಲೀಸ್ ಆಗ್ತಾ ಇದೆ ಥಿಯೇಟ್ರಲ್ಲಿ. ದಯವಿಟ್ಟು ಎಲ್ಲ ಹೋಗಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಆ, ಈ ಸಿನಿಮಾ ಎಲ್ಲರೂ ಕೇಳ್ತಿರ್ತಾರೆ, ಯಾಕೆ ನೋಡ್ಬೇಕು ಪ್ರತಿ ಸಲನೂ ನಿಮ್ಮ ಸಿನಿಮಾ, ಯಾಕೆ ನೋಡ್ಬೇಕು, ಯಾಕೆ ನೋಡ್ಬೇಕು, ಯಾಕೆ ಸಿನಿಮಾ ಯಾಕೆ ನೋಡ್ಬೇಕು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಅದಕ್ಕೆ ನೋಡ್ಬೇಕು ಅಂತ ನಾನು ಹೇಳ್ತೀನಿ, ಸರಿನಾ? ರಚಿತಾ ರಾಮ್ ಅವರಿದ್ದಾರೆ, ಇನ್ನೇನ್ ಬೇಕು ಸಿನಿಮಾದಲ್ಲಿ ಅಲ್ವಾ? ಅವರಿದ್ರೆ ಸಾಕಲ್ವಾ ಅನ್ಕೊಳ್ಳೋಕೆ ಅಲ್ವಾ? ಸತೀಶ್ ಅವರಿದ್ದಾರೆ, ಶಿವರಾಜ್ ಕೆ ಅವ್ರ ಪೇಟ್ ಅವರಿದ್ದಾರೆ, ನಾನಿದ್ದೀನಿ, ಪೂರ್ಣಚಂದ್ರ, ದಿಗಂತ್ ಅವರು, ಒಂದು ದೊಡ್ಡ ತಾರಾ ಬಳಗ ಇದೆ ಸಿನಿಮಾ ತುಂಬಾ. ಆ, ದಯವಿಟ್ಟು ಬಂದು ಸಿನಿಮಾ ನೋಡಿ. ಮತ್ತೆ ಇನ್ನು ಡಿ ಬಾಸ್ ಅವ್ರು ಬರ್ತಾ ಇದ್ದಾರೆ ಈಗ. ಯಾರು ನೀವು ಹಾಸ್ಪಿಟ್ಲ್ಗೆ ಹೋದ್ರೆ ಏನ್ ಹೇಳ್ತೀರಾ? ಈಗ ಒಬ್ರು ಹೋದ್ರೆ, ಏ ನಾನು ಆ ಡಾಕ್ಟರ್ ಹತ್ರ ಹೋಗಿದ್ದೀನಿ, ನೀನ್ ಹೋಗು ವಾಸಿ ಆಗುತ್ತೆ ಅಂತ ಹೇಳ್ತೇವೆ ಅಲ್ವಾ? ಯಾರು ಒಳ್ಳೆ ಡಾಕ್ಟರ್ ಇದ್ರೆ ಆ ನಂಬಿಕೆ ಮೇಲೆ ನಾನ್ ಹೇಳ್ತೀನಿ, ಈ ಡಿ ಬಾಸ್ ಬಂದು ಟ್ರೇಲರ್ ಲಾಂಚ್ ಮಾಡ್ತಿದ್ದಾರೆ, ಈ ಸಿನಿಮಾ ಹಿಟ್ ಆಗುತ್ತೆ ಅಂತ. ಯಾಕೆಂದ್ರೆ ಯಾಕೆಂದ್ರೆ ಹಳೆ ಪೇಷಂಟ್ ನಾನು, ನಾನ್ ಮುಂಚೆ ನನ್ ಟಗರುಪಲ್ಲೆ ಟ್ರೇಲರ್ ರಿಲೀಸ್ ಅವ್ರು ಮಾಡಿದ್ರು. ಸೊ ಹಂಗೆ ನಾನ್ ಹೇಳ್ತಾ ಇದ್ದೀನಿ, ಅವ್ರು ಬಂದ್ರೆ ಟ್ರೇಲರ್ ಲಾಂಚ್ ಮಾಡಿದ್ರೆ ಸಿನಿಮಾ ಹಿಟ್ ಆಗುತ್ತೆ ಅಂತ. ಮತ್ತೆ ಗೆಳೆಯ ಡಾಲಿ ಧನಂಜಯ ಬಂದಿದ್ದಾರೆ. ಅವ್ರು ಯಾವತ್ತೂ ಅಷ್ಟೇ, ಫ್ರೆಂಡ್ಸ್ ಏನೇ ಮಾಡಿದ್ರು ಅದನ್ನ ಯಾವತ್ತು ಅಂದ್ರೆ ನಿನ್ ಬೆನ್ ಮೇಲೆ ಬೆನ್ ಬೆನ್ನೆಲುಬಾಗಿ ನಾನು ಇದ್ದೇ ಇರ್ತೀನಿ, ನೀನ್ ಏನ್ ಮಾಡ್ತೀಯೋ ಮಾಡು ಅಂತ. ಸೊ ಇವತ್ತು ಎಲ್ರಿಗೂ ಟೀಮ್ಗೂ ಮುಂಚೆನೆ ನೋಡಿ ಅವರೇ ಬಂದು ಕೂತಿದ್ದಾರೆ. I mean ಇದು ಒಂದ್ ಸೂಚನೆ ಅಷ್ಟೇ, ಡಾಲಿ ಬರೀ ಡಾಲಿ ಅಲ್ಲ, ಡಾಲಿ ಗೆಳೆಯರ ಡಾಲಿ. ಮತ್ತೆ ಸತೀಶ್ ಸತೀಶ್ ಅವರು ಅವ್ರ ಬಗ್ಗೆ ಹೇಳ್ಬೇಕು ಏನಂತಂದ್ರೆ, ಈಗ ನಾವೆಲ್ಲ ಒಂದು ಸಣ್ಣ ಗ್ರಾಮದಿಂದ ಸಣ್ಣ ಊರುಗಳಿಂದ ಬಂದು ಏನೋ ಕನ್ಸು ಕಟ್ಕೊಂಡು ಬಂದು ಏನೋ ದೊಡ್ಡದಾಗಿ ಮಾಡ್ಬೇಕು ಅಂತ ಬಂದು ಏನೋ ಸಾಧನೆ ಮಾಡಿರ್ತೀವಲ್ಲ, ಅದಕ್ಕೆ ದೊಡ್ಡ ಉದಾಹರಣೆ ನಮ್ಮ ನೀನಾಸಂ ಸತೀಶ್ ಅವರು. ಒಂದು ಸಣ್ಣ ಕುಟುಂಬದಿಂದ ಬಂದು ಆ, ಇಷ್ಟೊಂದು ದೊಡ್ಡ ಸಾಧನೆ ಮಾಡಿದಾರೆ. ಈ ಈ ಮಟ್ಟಕ್ಕೆ ಏರೋದ್ರಲ್ಲಿ ಸತೀಶ್ ಅವರು. ನಮ್ಗೆಲ್ಲ ನನಗೆ ಅವ್ರ ಪರಿಚಯ ಆದ್ಮೇಲೆ ನಾನು ಅವ್ರನ್ನ ಯಾವತ್ತು ನನ್ಗೆ ಬೇಜಾರಾದ್ರೆ ನಾನು ಸತೀಶ್ ಫೋನ್ ಮಾಡ್ತಾ ಇದ್ದೆ, ಹಿಂಗೇನೋ ಬೇಜಾರಾಗ್ಬಿಟ್ಟಿದೆ ಸತೀಶ್, ಏನ್ ಮಾಡೋದು ಅಂತ. ಅವಾಗೆಲ್ಲ ಕರೆದು ಉಗಿದು ಉಪ್ಪು ಖಾರ ಹಾಕ್ತಿದ್ರು ಚೆನ್ನಾಗಿ. ಯೋ ನಿನ್ಗೇನಯ್ಯ ಬಂದಿದೆ, ಎಲ್ಲಿದ್ದೆ ನೀನು, ಈಗ ಎಲ್ಲಿಗೆ ಬಂದಿದೀಯಾ, ಖುಷಿ ಪಡಯ್ಯ ನೀನು ಅಂತ. ಅಂದ್ರೆ ಆ ಥರದ್ದು ಆ ಮೋಟಿವೇಟ್ ಮಾಡ್ತಾ ಇದ್ರು ನಮ್ಮನ್ನ ಯಾವಾಗ್ಲೂ ಸತೀಶ್ ಅವರು.